TSS YouTube ಚಾನೆಲ್ಗೆ ಸ್ವಾಗತ.
ನಮಸ್ಕಾರ. ಹಸಿ ಅಡಿಕೆ ಟೆಂಡರ್ ಈ ಬಾರಿ TSS ಪ್ರಾರಂಭಿಸಿದ್ದು, ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ಆಗಿ ತಿಳಿಸಿದ್ದೀವಿ. ಈ ಟೆಂಡರ್ ಪ್ರಕ್ರಿಯೆಯಲ್ಲಿ TSS ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಯಾಕೆ ಅಂತಂದರೆ ರೈತರಿಗೆ ಒಳ್ಳೆಯ ದರವನ್ನು ದೊರಕಿಸಿಕೊಡಬೇಕು ಅನ್ನೋ ಕಾರಣದಿಂದ. TSS ಖರೀದಿಸಿದ ಅಡಿಕೆ ಮುಂದೇನಾಗತ್ತೆ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀವಿ. ಈ TSS ಖರೀದಿಸಿದ ಅಡಿಕೆಯನ್ನು ಕಡವೆಯ ಯೂನಿಟ್ನಲ್ಲಿ ಪ್ರೊಸೆಸಿಂಗಿಗೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಕಡವೆಯಲ್ಲಿ ಹೇಗೆ ಪ್ರೊಸೆಸಿಂಗ್ಗಳು ನಡೆಯುತ್ತವೆ ಅನ್ನೋದನ್ನು ಇವತ್ತು ನಾವು ತಿಳಿಸ್ತಾ ಇದ್ದೀವಿ. TSS ಪ್ರತಿದಿನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಖರೀದಿಸಿದ ಅಡಿಕೆಯನ್ನು ಕಡವೆಯಲ್ಲಿರುವ ಈ ವಿಶಾಲ ಸ್ಥಳದಲ್ಲಿ ನಾವು ಸುಲಿಯೋದು, ಬೇಯಿಸೋದು ಮತ್ತು ಒಣಸೋದಕ್ಕೆ ಎಲ್ಲದಕ್ಕೂ ಸೂಕ್ತ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಸೊ ತಂದ ಅಡಿಕೆ ಹೇಗೆ ಮುಂದಿನ ಪ್ರೊಸೆಸ್ಸಿಗೆ ಹೋಗ್ತದೆ ಅನ್ನೋದನ್ನು ಒಂದು ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ಳೋಣ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ TSS ಖರೀದಿಸುವ ಅಡಿಕೆಯನ್ನು ಸುಲಿಲಿಕ್ಕೆ ಸಾಕಷ್ಟು ಕೆಲಸಗಾರನ ಈಗಾಗಲೇ ನೇಮಕ ಮಾಡ್ಕೊಂಡಿದ್ದೀವಿ. ಹಗಲು ಮತ್ತು ರಾತ್ರಿ ಈ ಕೆಲಸಗಾರರು ಈ ಸುಲಿಯುವ ಕಾರ್ಯದಲ್ಲಿ ತೊಡ್ಕೊಂಡಿರ್ತಾರೆ. ಈ ಸುಲಿಯೋದ್ರಿಂದ ಬರುವ ದೊಡ್ಡ ಪ್ರಮಾಣದ ಅಡಿಕೆಯನ್ನು ಬೇಯಿಸಲಿಕ್ಕೂ ಸಹ ಆಧುನಿಕ ತಂತ್ರಜ್ಞಾನವನ್ನು ಬಳಸಿದಂಥ ದೊಡ್ಡ ದೊಡ್ಡ ಬಾಯ್ಲರ್ಗಳನ್ನು ನಾವು ನಿರ್ಮಾಣ ಮಾಡಿ ಅದರಲ್ಲಿ ಬಾಯ್ಲ್ ಮಾಡಿ ಬೇಯಿಸ್ತಾ ಇದ್ದೀವಿ. ಸೊ ಸೈಂಟಿಫಿಕ್ಕಾಗಿ ಇಂತಿಷ್ಟು ಟೆಂಪ್ರೇಚರ್ನಲ್ಲಿ ಬೆಂದು ತಯಾರಾಗುವ ಅಡಿಕೆಯನ್ನು ಒಣಗಿಸ್ಲಿಕ್ಕೆ, ಹರಗಲಿಕ್ಕೆ ಸಾಕಷ್ಟು ವಿಶಾಲವಾದ ಅಂಗಳದ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ಬರುವ ಸೂರ್ಯನ ಬೆಳಕು ಶಾಖ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿರೋ ಕಾರಣ ಕಡಿಮೆ ದಿನದಲ್ಲಿ, ಅಂದರೆ ಬಹುಶಃ 5-6 ದಿನಕ್ಕೆ ಫೈನಲ್ ಪ್ರಾಡಕ್ಟಾಗಿ ನಮಗೆ ಅದು ಕನ್ವರ್ಟ್ ಆಗಿ ದೊರೀತಾ ಇದೆ. ಈ ದೊರೆತ ಮೇಲೆ ಅದನ್ನು ಬೇರೆ ಬೇರೆ ಕ್ವಾಲಿಟಿಯಾಗಿ ವಿಂಗಡಿಸೋದು, ಅವೆಲ್ಲ ಕೆಲಸಕ್ಕೂ ಸಹ ಸೂಕ್ತವಾದ ವ್ಯವಸ್ಥೆಯನ್ನು ಈ ಒಂದು ಆವಾರದಲ್ಲಿ ಏರ್ಪಡಿಸಲಾಗಿದೆ. ಪ್ರತಿದಿನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಖರೀದಿ ಮಾಡುವ ಅಡಿಕೆಯನ್ನು ಸುಲಿಯೋದ್ರಿಂದ ಹಿಡಿದು ಒಣಸೋಲಿವರಿಗೆ, ಅಂದರೆ ಫೈನಲ್ ಪ್ರಾಡಕ್ಟಾಗಿ ಕನ್ವರ್ಟ್ ಆಗುವಲ್ಲಿವರಿಗೆ ಪ್ರತ್ಯೇಕ ಬ್ಯಾಚ್ಗಳಾಗಿ ನಾವು ಅದನ್ನು ನಿರ್ವಹಿಸ್ತಾ ಇದ್ದೀವಿ, ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಹಾಗೆ ರೈತರಿಂದ ಟೆಂಡರ್ಗೆ ಬಂದಂತಹ ಹಣ್ಣಡಿಕೆ, ಅಂದರೆ ಗೋಟಡಿಕೆಯನ್ನು ಸಹ ನಾವು ದೊಡ್ಡ ಪ್ರಮಾಣದಲ್ಲಿ ಖರೀದಿಸಿ ಸಂಸ್ಕರಿಸ್ತಾ ಇದ್ದೀವಿ. ತನ್ಮೂಲಕ TSS ಮಾರುಕಟ್ಟೆಯಲ್ಲಿ ಹಣ್ಣಡಿಕೆಗೂ ಸಹ ಉತ್ತಮ ದರವನ್ನು ದೊರಕಿಸಿಕೊಡುವ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದೆ. ಸುಸಜ್ಜಿತವಾದ ವ್ಯವಸ್ಥೆಯ ಮೂಲಕ ಇಷ್ಟು ದೊಡ್ಡ ಪ್ರಮಾಣದ ಪ್ರೊಸೆಸಿಂಗ್ ಸಿಸ್ಟಮ್ ಈ ಕಡವೆಯ ಯೂನಿಟ್ನಲ್ಲಿ ನಡೀತಾ ಇದೆ.
ಈ ಹಸಿ ಅಡಿಕೆ ಟೆಂಡರ್ ಸಿಸ್ಟಮನ್ನು ಹೊರತುಪಡಿಸಿ ತನ್ನ ಸದಸ್ಯರಿಗೆ TSS ಮತ್ತೊಂದು ಸೌಲಭ್ಯವನ್ನು ಸಹ ನೀಡ್ತಾ ಇದೆ. ಅದೇ ಪ್ರೊಸೆಸಿಂಗ್ ಸಿಸ್ಟಮ್. ಅಂದರೆ ತಮ್ಮ ಅಡಿಕೆಯನ್ನು ನೀಡಿದಲ್ಲಿ ಅದನ್ನು ಸುಲಿದು, ಬೇಯಿಸಿ, ಒಣಗಿಸಿ ಫೈನಲ್ ಪ್ರಾಡಕ್ಟಾಗಿ ಕನ್ವರ್ಟ್ ಮಾಡಿ ರೈತರಿಗೆ ಮರು ಹಂಚಿಕೆ ಮಾಡೋದು. ಮರು ಹಂಚಿಕೆ ಮಾಡೋದು ಅಂತಂದರೆ ಈ ಒಂದು ಸಿಸ್ಟಮ್ನಲ್ಲಿ ಕಾಮನ್ ಕ್ಯೂರಿಂಗ್ ಬೇಸ್ನ ಆಧಾರದ ಮೇಲೆ ಈ ವ್ಯವಸ್ಥೆ ಜಾರಿಗೊಳಿಸಲಾಗ್ತಾ ಇದ್ದು, ಒಂದು ನಿರ್ದಿಷ್ಟ ಸಮಯದಲ್ಲಿ ಅಡಿಕೆಯನ್ನು ನೀಡಿದಂಥ ಎಲ್ಲ ರೈತರ ಅಡಿಕೆಯನ್ನು ಒಂದೇ ಬಾರಿ ಕ್ಯೂರಿಂಗ್ ಮಾಡಿ ಫೈನಲ್ ಪ್ರಾಡಕ್ಟಾಗಿ ಕನ್ವರ್ಟ್ ಮಾಡಲಾಗ್ತಾ ಇದೆ. ಫೈನಲ್ ಪ್ರಾಡಕ್ಟ್ ಬಂದ ರೇಷಿಯೋದ ಮೇಲೆ ಅವರವರ ಅಡಿಕೆಯನ್ನು ಮರು ಹಂಚಿಕೆಯನ್ನು ಅವರ ಖಾತೆಯ ಮೇಲೆ ನೀಡಲಾಗ್ತಾ ಇದ್ದು, ಸಂಘದಲ್ಲಿರುವ ಗೋದಾಮಿನಲ್ಲಿ ಅದನ್ನು ಶಿಲುಕಿಡಲಿಕ್ಕೆ ವ್ಯವಸ್ಥೆ ಮಾಡಲಾಗ್ತಾ ಇದೆ.
ನಿರಂತರವಾದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ.